ಸಾವಿರ ಕಂತು ಪೂರೈಸಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ರೋಚಕ ತಿರುವು ಕಂಡುಬಂದಿದೆ. ಒಂದೆಡೆ ಆದಿ ಪ್ರೀತಿ ನಿವೇದಿಸಿದರೆ ಇನ್ನೊಂದೆಡೆ ಪಶ್ಚಾತ್ತಾಪದಿಂದ ತಾಂಡವ್ ಕ್ಷಮೆ ಕೇಳಿದ್ದಾನೆ. ಈ ಧರ್ಮ ಸಂಕಟದಲ್ಲಿ ಸಿಲುಕಿರುವ ಭಾಗ್ಯ ಯಾರನ್ನು ಆಯ್ಕೆ ಮಾಡುತ್ತಾಳೆ ಎನ್ನುವುದೇ ಕಥೆಯ ತಿರುಳು ಆಗಿದೆ. ಭಾಗ್ಯಲಕ್ಷ್ಮಿ ಧಾರಾವಾಹಿ ಒಂದು ಸಾವಿರ ಕಂತು ಪೂರೈಸುವ ಬೆನ್ನಲ್ಲೇ ಯಾರು ಊಹಿಸದ ರೋಚಕ ಟ್ವಿಸ್ಟ್ ಒಂದು ಧಾರಾವಾಹಿಗೆ ಸಿಕ್ಕಿದೆ. ಆದಿನ ಅಥವಾ ತಾಂಡವ್ನ ಎನ್ನುವ ಆಯ್ಕೆ ಮಾಡುವ ಪರಿಪಾಟಲು ಈಗ ಭಾಗ್ಯಾಳಿಗೆ ಬಂದಿದೆ. ಹೆಜ್ಜೆ ಹೆಜ್ಜೆಗೂ ಎಮ್ಮೆ ಕತ್ತೆ ಎನ್ನುತ್ತಲೇ ಇನ್ನಿಲ್ಲದಂತೆ ಭಾಗ್ಯಾಳಿಗೆ ಟಾರ್ಚರ್ ಕೊಡುವ ತಾಂಡವ್ ಅದೆಷ್ಟೋ ಮಟ್ಟಿಗೆ ಟಾರ್ಚರ್ ಅಂದ್ರೆ ವೀಕ್ಷಕರು ಅಯ್ಯೋ ನಿಲ್ಲಿಸಿ ಎನ್ನುವಷ್ಟರ ಮಟ್ಟಿಗೆ ಅತಿರೇಕದ ವರ್ತನೆಯಾಗಿತ್ತು ತಾಂಡವ್ದು. ಆದರೆ ಅದೆಲ್ಲವನ್ನು ಮೀರಿ ಭಾಗ್ಯ ಎದ್ದು ನಿಂತಿದ್ದಳು. ಅವಳ ಸಕ್ಸಸ್ಗೆ ಒಂದು ಹಂತದಲ್ಲಿ ಆದಿ ಕೂಡ ಕಾರಣನಾದ. ಆದಿ ಮತ್ತು ಭಾಗ್ಯ ಒಂದಾಗಬೇಕು ಎನ್ನುವುದು ಅತ್ತೆಯ ಕನಸು. ಅದಕ್ಕಾಗಿ ಆಕೆ ಮಾಡಿದ ಮಾಡುತ್ತಿರುವ ಪ್ರಯತ್ನಗಳು ಅಷ್ಟಿಷ್ಟಲ್ಲ. ಒಂದು ಹಂತದಲ್ಲಿ ಆದಿಯ ಮನಸ್ಸಿನಲ್ಲಿ ಭಾಗ್ಯಾಳ ಮೇಲೆ ಪ್ರೀತಿ ಮೂಡುವ ಹಾಗೆ ಮಾಡಿತು ಅವಳೆ. ಆದಿಗೆ ಭಾಗ್ಯಾಳ ಮೇಲೆ ಲವ್ ಆಗಿದೆ, ಆದರೆ ಭಾಗ್ಯಾಳಿಗೆ ಆದಿ ಒಳ್ಳೆಯ ಸ್ನೇಹಿತ ಅಷ್ಟೆ. ಹಾಗೋ ಹೀಗೋ ಮಾಡಿ ಇದೀಗ ಆದಿ ಧೈರ್ಯದಿಂದ ಭಾಗ್ಯಾಳಿಗೆ ಪ್ರಪೋಸ್ ಮಾಡಿಯೇ ಬಿಟ್ಟಿದ್ದಾನೆ. ಆದರೆ ಎಲ್ಲವೂ ಅಂದುಕೊಂಡಂತೆ ಇಲ್ಲ. ಏಕೆಂದರೆ ಅತ್ತ ಎಲ್ಲವನ್ನೂ ಕಳೆದುಕೊಂಡು ಬೀದಿ ಪಾಲಾಗಿರೋ ತಾಂಡವ್ ಭಾಗ್ಯಾಳ ಕಾಲು ಹಿಡಿದು ಕ್ಷಮೆ ಕೋರಿದ್ದಾನೆ. ಎಲ್ಲವನ್ನೂ ಸರಿ ಮಾಡುತ್ತೇನೆ, ಕ್ಷಮಿಸಿಬಿಡು ಎಂದು ಬಿಕ್ಕಿ ಬಿಕ್ಕಿ ಅತ್ತಿದ್ದಾನೆ. ಈಗ ಧರ್ಮ ಸಂಕಟದಲ್ಲಿ ಭಾಗ್ಯ ಸಿಲುಕಿದ್ದಾಳೆ. ಮತ್ತೆ ಬಂದಿರೋ ಗಂಡ ತಾಂಡವ ಅಥವಾ ಪ್ರೀತಿಯನ್ನು ಆರಿಸಿ ಬಂದಿರೋ ಆದಿನ, ಇಬ್ಬರಲ್ಲಿ ಒಬ್ಬರನ್ನು ಆಯ್ಕೆ ಮಾಡುವ ಪ್ರಮೇಯ ಅವಳಿಗೆ ಬಂದಿದೆ. ಭಾಗ್ಯಾಳ ನಿರ್ಧಾರ ಏನು? ಯಾವುದೇ ಕಾರಣಕ್ಕೂ ತಾಂಡವ್ನ ಹತ್ತಿರ ಸೇರಿಸಬೇಡ ಎನ್ನುತ್ತಿದ್ದಾರೆ ವೀಕ್ಷಕರು. ಅಷ್ಟಕ್ಕೂ ಶ್ರೇಷ್ಠಾಳನ್ನು ತಾಂಡವ್ ಮದುವೆಯಾಗಿರುವಾಗ ಬೇರೊಬ್ಬ ಹೆಣ್ಣಿಗೆ ಅನ್ಯಾಯ ಆಗಲು ಭಾಗ್ಯ ಬಿಡುವುದಿಲ್ಲ ಎನ್ನುವುದು ಸತ್ಯವೇ. ಹಾಗಿದ್ದರೆ ಮುಂದೆ ಏನಾಗುತ್ತೆ ಎಂದು ಕಾದು ನೋಡಬೇಕಿದೆ. ಇದೇ ರೀತಿಯ ಸಿನಿ ಅಪ್ಡೇಟ್ಸ್ಗಾಗಿ ಹಾಗೂ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಪ್ರತಿಯೊಂದು ಸೀರಿಯಲ್ನ ಡೈಲಿ ಎಪಿಸೋಡ್ಗಳಿಗಾಗಿ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.